ಸ್ನೇಹಿತರೆ, ಕೋಲಾರ ಜಿಲ್ಲೆಯ ಸುಂದರ ಹಾಗೂ ಪ್ರಸಿದ್ಧ ದೇವಸ್ಥಾನವೊಂದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ದೇವಸ್ಥಾನದಲ್ಲಿರುವ ಶಿವಲಿಂಗ ಮೂರು ಬಾರಿ ಬಣ್ಣ ಬದಲಿಸುವ ಶಕ್ತಿಯನ್ನು ಹೊಂದಿದೆ. ಸ್ನೇಹಿತರೆ, ಅಂತಹ ಸುಂದರವಾದ ಪ್ರಸಿದ್ಧ ದೇವಸ್ಥಾನ ಕೋಲಾರ ಜಿಲ್ಲೆಯಲ್ಲಿದೆ. ಇಲ್ಲಿ ಏಷ್ಯಾದ ಅತಿ ಎತ್ತರದ ಶಿವಲಿಂಗವಿರುವ ಕೋಟಿಲಿಂಗೇಶ್ವರ ದೇವಸ್ಥಾನವಿದೆ. ದಿನಕ್ಕೆ ಮೂರು ಬಾರಿ ಬಣ್ಣ ಬದಲಿಸುವ ಆತ್ಮಲಿಂಗವಿರುವ ವಿರೂಪಾಕ್ಷ ದೇವಸ್ಥಾನಗಳು ಇಲ್ಲಿನ ಪ್ರಮುಖ ಆಕರ್ಷಣೆ. ಕರ್ನಾಟಕ ರಾಜ್ಯದ ಕೋಲಾರದಲ್ಲಿ ನೀವು ಕೆಲವು ಸುಂದರವಾದ ಪ್ರಸಿದ್ಧವಾದ ದೇವಸ್ಥಾನಗಳನ್ನು ಭೇಟಿ ನೀಡಬಹುದು. ಬೆಂಗಳೂರು ಹಾಗೂ ಕೋಲಾರದ ಸುತ್ತಮುತ್ತಲಿನ ಜನ ಇಲ್ಲಿನ ದೇವಸ್ಥಾನಗಳಿಗೆ ಭೇಟಿ ನೀಡುವುದು ಸಾಮಾನ್ಯ. ಕೋಲಾರದಲ್ಲಿ ಏಷ್ಯಾದಲ್ಲೇ ಅತಿ ಎತ್ತರದ ಶಿವಲಿಂಗವನ್ನು ನೋಡಬಹುದು. ಜೊತೆಗೆ ಹದಿನಾಲ್ಕನೇ ಶತಮಾನಕ್ಕೆ ಸೇರಿದ ದೇವಸ್ಥಾನಗಳನ್ನು ಕೂಡ ಭೇಟಿ ನೀಡಬಹುದು. ದಿನಕ್ಕೆ ಮೂರು ಬಾರಿ ಬಣ್ಣ ಬದಲಿಸುವ ವಿಶೇಷ ಆತ್ಮಲಿಂಗ ಇಲ್ಲಿದೆ. ಹಾಗಾದರೆ ಕೋಲಾರದಲ್ಲಿ ತಪ್ಪದೇ ಭೇಟಿ ನೀಡಬೇಕಾದ ದೇವಸ್ಥಾನಗಳು ಯಾವುವು? ಮೂರು ಬಾರಿ ಬಣ್ಣವನ್ನು ಬದಲಿಸುವ ವಿಶೇಷ ಶಕ್ತಿಯನ್ನು ಹೊಂದಿರುವ ಆ ದೇವಸ್ಥಾನ ಯಾವುದು ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಏಷ್ಯಾದ ಅತಿ ಎತ್ತರದ ಶಿವಲಿಂಗವನ್ನು ಹೊಂದಿರುವ ಕೋಟಿಲಿಂಗೇಶ್ವರ ದೇವಸ್ಥಾನವು ಕೋಲಾರದ ಕಮ್ಮಸಂದ್ರ ಗ್ರಾಮದಲ್ಲಿ ನೆಲೆಗೊಂಡಿದೆ. ಈ ಒಂದು ದೇವಸ್ಥಾನ ಏಷ್ಯಾದಲ್ಲೇ ಅತಿ ಎತ್ತರದ ಶಿವಲಿಂಗವನ್ನು ಹೊಂದಿದೆ. ಇದರ ಎತ್ತರ ಮೂವತ್ತ್ಮೂರು ಮೀಟರ್, ಅಂದರೆ ನೂರ ಎಂಟು ಅಡಿ. ಇಲ್ಲಿ ಒಟ್ಟು ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಶಿವಲಿಂಗಗಳನ್ನು ನೋಡಬಹುದು. ಈ ಕಾರಣದಿಂದಲೇ ಈ ಪವಿತ್ರವಾದ ಸ್ಥಳಕ್ಕೆ ಕೋಟಿಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ದೇವಸ್ಥಾನದ ಆವರಣದಲ್ಲಿ ಹನ್ನೊಂದು ಮೀಟರ್ ಎತ್ತರವಿರುವ ನಂದಿಯ ಪ್ರತಿಮೆಯನ್ನ ಕೂಡ ನಾವು ಕಾಣಬಹುದು. ಸ್ನೇಹಿತರೆ, ಇಲ್ಲಿ ವಿರೂಪಾಕ್ಷ ದೇವಸ್ಥಾನವನ್ನು ಕೂಡ ಕಾಣಬಹುದು. ಕೋಲಾರದ ಮುಳಬಾಗಿಲಿನಲ್ಲಿರುವ ಈ ಪ್ರಾಚೀನ ದೇವಸ್ಥಾನ ಶಿವನಿಗೆ ಅರ್ಪಿತ. ಇಲ್ಲಿನ ಪರಶಿವನನ್ನ ವಿರೂಪಾಕ್ಷ ಎಂಬ ಹೆಸರಿನಿಂದ ಪೂಜಿಸ್ತಾರೆ. ಈ ಒಂದು ದೇವಸ್ಥಾನ ತನ್ನ ಶ್ರೀಮಂತ ಇತಿಹಾಸ ಹಾಗೂ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಎರಡು ಶಿವಲಿಂಗಗಳಿವೆ. ಅವುಗಳನ್ನೇ ವಿರೂಪಾಕ್ಷೇಶ್ವರ ಆತ್ಮಲಿಂಗ ಹಾಗೂ ಮಾರ್ಗದರ್ಶೇಶ್ವರ ಶಿವಲಿಂಗ ಅಂತ ಕರೀತಾರೆ. ಸ್ನೇಹಿತರೆ, ಇಲ್ಲಿರುವ ವಿರೂಪಾಕ್ಷೇಶ್ವರ ಆತ್ಮಲಿಂಗವು ದಿನಕ್ಕೆ ಮೂರು ಬಾರಿ ಬಣ್ಣವನ್ನು ಬದಲಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗುತ್ತೆ. ಅದೇನೆಂದರೆ, ಬೆಳಗಿನ ಸಮಯದಲ್ಲಿ ಈ ಶಿವಲಿಂಗವು ಕೆಂಪು ಬಣ್ಣದಿಂದ ಹೊಳೆಯುತ್ತದೆ. ಅದೇ ಈ ಶಿವಲಿಂಗ ಮಧ್ಯಾಹ್ನ ಆಗುವ ಅಷ್ಟೊತ್ತಿಗೆ ವೇಳೆಗೆ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಬಿಳಿ ಬಣ್ಣದಲ್ಲಿ ಶಿವಲಿಂಗವನ್ನು ನೋಡುವುದೇ ಒಂದು ಸುಂದರ ದೃಶ್ಯ. ಸೂರ್ಯಾಸ್ತದ ಸಮಯದಲ್ಲಿ ಹಳದಿ ಅಥವಾ ಸ್ವರ್ಣದ ಬಣ್ಣಕ್ಕೆ ತಿರುಗಿ ಮಿರಮಿರ ಮಿಂಚುತ್ತದೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಕೋಲಾರದ ಮತ್ತೊಂದು ಪ್ರಸಿದ್ಧ ದೇವಸ್ಥಾನವೆಂದರೂ ಅದೇ ಸೋಮೇಶ್ವರ ದೇವಸ್ಥಾನ. ಇದು ಕೂಡ ಶಿವನಿಗೆ ಸಮರ್ಪಿತ. ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿಸಲಾದ ವಿಜಯನಗರ ಶೈಲಿಯ ವಾಸ್ತುಶಿಲ್ಪದಿಂದ ಕಂಗೊಳಿಸ್ತಾ ಇರುವಂತಹ ಈ ದೇವಸ್ಥಾನ ಆಕರ್ಷಕವಾದ ಕಲ್ಯಾಣ ಮಂಟಪವನ್ನು ಹೊಂದಿದ್ದು ಸೂಕ್ಷ್ಮ ಕೆತ್ತನೆಗಳನ್ನು ಕೂಡ ಒಳಗೊಂಡಿದೆ. ಪ್ರಸ್ತುತ ಈ ದೇವಸ್ಥಾನ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ನಿರ್ವಹಿಸ್ತಾ ಇದೆ. ಸ್ನೇಹಿತರೆ, ಈ ಐತಿಹಾಸಿಕ ದೇವಸ್ಥಾನಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಬರ್ತಾರೆ. ಹಾಗೆ ಕೋಲಾರದಲ್ಲಿ ಕೋಲಾರಮ್ಮನ ದೇವಸ್ಥಾನ ಕೂಡ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ದುರ್ಗಾ ಅವತಾರವಾದ ಕೋಲಾರಮ್ಮನಿಗೆ ಈ ಆಲಯ ಮುಡಿಪಾಗಿದೆ. ಕೋಲಾರ ನಗರದ ದೇವತೆಯಾಗಿರುವ ತಾಯಿಯನ್ನ ದರ್ಶಿಸಲು ರಾಜ್ಯದ ಅನೇಕ ಭಾಗಗಳಿಂದ ಬರ್ತಾರೆ. ಇನ್ನು ಆಲಯ ಸಾವಿರ ವರ್ಷಗಳಿಗಿಂತ ಹಳೆಯದು. ಈ ದೇವಸ್ಥಾನ ಕೂಡ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ಒಳಪಟ್ಟಿದೆ. ಸ್ನೇಹಿತರೆ, ಯಾವತ್ತಾದರೂ ಒಂದು ದಿನ ನಾವು ಕೂಡ ಮೂರು ಬಾರಿ ಬಣ್ಣ ಬದಲಿಸುವ ವಿಶೇಷ ಶಕ್ತಿ ಇರುವ ಶಿವನ ದೇವಸ್ಥಾನವನ್ನು ನೋಡಲೇಬೇಕು. ಅದು ನಮ್ಮ ಕರ್ನಾಟಕದ ಹೆಮ್ಮೆ ಕೋಲಾರ ಜಿಲ್ಲೆಯಲ್ಲೇ ಇರೋದ್ರಿಂದ ನಾವು ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ಕೊಡಲೇಬೇಕು. ಎಲ್ಲರಿಗೂ ಶಿವನ ಕೃಪಾ ಕಟಾಕ್ಷ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.